ಬಾ, ಹೊರಗೆ ಹೋಗೋಣ ಬಾ, ಹೊರಗೆ ಬಿಡ್ತೀನಿ ಬಾ. ಎಂತ ದೇವರೇ ಇಲ್ಲಲ್ಲ ಇಲ್ಲೇನೋ.
ಇಲ್ಲ,
ಹಲೋ, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಇದು ಸಣ್ಣ ಮಾಡ್ರಿ. ನಾವು ಹೊಸ ಓಮಿನಿ ತೊಗೊಂಡಿದ್ದೀವಿ. ಹೊಸದಲ್ಲ, ಹಳೇದೇ. ಈಗ ಓಮಿನಿ ಬರ್ತಾ ಇದೆಯಾ ರೀ?
ಇಲ್ಲ, ಬರೋಲ್ಲ.
ಇಲ್ಲಲ್ಲ. ಓಮಿನಿ ಮತ್ತೆ ಇದು ಏಯ್ಟ್ ಹಂಡ್ರೆಡ್ ನಿಂತಿದೆ ಅನ್ಸುತ್ತಲ್ಲ, ಬರ್ತಾ ಇಲ್ಲಲ್ಲ, ಹಳೇದೇ ನಮ್ದನ್ನ.
ಹಾಂ, ನಮ್ದು ಸ್ವಲ್ಪ ಹಳೇದಿತ್ತು, ಅದಕ್ಕೆ ತೆಗ್ದ್ಬಿಟ್ಟು ಸ್ವಲ್ಪ ಮಾಡೆಲ್ ಗಾಡಿ ಚೆನ್ನಾಗಿರೋದು ತೊಗೊಂಡೆ.
ಹಾಂ ಹ್ಞೂ ಅದು ಸ್ವಲ್ಪ ಸ್ಟಾರ್ಟ್ ಆಗೋದು ತುಂಬ ಟೈಮ್ ತಗೊತಾ ಇತ್ತು. ನಾನೇನು ಮಾಡ್ತಿದ್ದೆ ಗೊತ್ತಾ, ಅವ್ರು ಬೆಳಗ್ಗೆ ಸ್ಟಾರ್ಟ್ ಮಾಡೋಕೆ ಶುರು ಮಾಡಿದ ತಕ್ಷಣ ಒಳಗೆ ಹೋಗ್ತಿದ್ದೆ. ಅದು ಯಾಕೋ ಗೊತ್ತಿಲ್ಲ, ನನಗೂ ಅದಕ್ಕೂ ಬಲ್ಕಿನೇ ಇರ್ತಿರ್ಲಿಲ್ಲ. ಆಮೇಲೆ ಏನು ಗೊತ್ತಾ, ನಾನು ಯಾವಾಗಲೂ ಅದರ ಕಾರಲ್ಲಿ ಕುತ್ಕೊಂಡು ಎಲ್ಲಾದ್ರೂ ದೂರ ಹೋದರೆ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾ ಇತ್ತು. ಹಾಗಾಗಿ ನನಗೆ ಓಮಿನಿ ಹತ್ತಕ್ಕೆ ಸ್ವಲ್ಪ ಹೆದರಿಕೆ ಆಗ್ತಾ ಇತ್ತು. ಆಮೇಲೆ ಇದು ಮತ್ತೊಂದು ಹೊಸದು ತೊಗೊಂಡಿದ್ದಾರೆ, ನೆನ್ನೆ ತೊಗೊಂಡಿದ್ದಾರೆ. ಇದು ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ. ಹಾಗೆ ಹೊಸ ಕಾರಲ್ಲಿ ಒಂದು LONG DRIVE ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಯಜಮಾನರು. ಬೆಳಗ್ಗೆ ಒಂದ್ಸಲ ಹೋಗಿ ಬಂದ್ವಿ, ಈಗ ಮತ್ತೆ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀವಿ. ಊರ ಕಡೆ ಹೋಗಿ ಬರೋಣ ಅಂತ ಹೇಳಿ. ಇದು ಏಯ್ಟ್ ಸೀಟ್ ಕೆಪಾಸಿಟಿ ಇರೋದು. ಅದಕ್ಕೂ ಹಾಕ್ಬೋದಿತ್ತು, ಆದರೆ ಅದಕ್ಕೆ ಇದಿರಲಿಲ್ಲ, ಈ ಸೀ ಥರ ಸೀಟ್ ಇರಲಿಲ್ಲ. ಇದು ಇನ್ನೊಂದು ಸೀಟ್ ತೆಗಿತಾರೆ. ಓಮಿನಿ ಯಾಕೆ ನಮ್ಮ ರೈತರಿಗೆ ಉಪಯೋಗ ಆಗುತ್ತೆ ಅಂದರೆ ತುಂಬ ಕೆಲಸ ಮಾಡುತ್ತೆ ಇದು. ನಮ್ಮನೆಯವ್ರು ಈ ಓಮಿನಿ ಬಂದಮೇಲೆ ಆಟೋದವರಿಗೆ ಹೇಳದೆ ಮರ್ತು ಬಿಟ್ಟಿದ್ದಾರೆ.
ಹೇಳಿ, ಆಟೋದ ನಾನು ಪರ ಬರೋದೇ ಇಲ್ಲ, ನಾನು ಕರೆದ್ರೆ ಈಗ.
ಹ್ಮ್ ಅಷ್ಟು ಆಟೋ ನಮಗೆ ಬೇಕಾಗ್ತಾ ಇತ್ತು, ಗೊಬ್ಬರ ಒಯ್ಯಕ್ಕೆ, ಅದಕ್ಕೆ ಇದಕ್ಕೆ, ಜನ ಹೊಡಿಯಕ್ಕೆ, ಅದು ಇದು ಅಂತ ಹೇಳಿ ನಮ್ಮ ಊರಿಗೂ ಹೋಗೋದಿರುತ್ತೆ. ಹಾಗಾಗಿ ನಮಗೆ ಓಮಿನಿ ತುಂಬಾ ಉಪಯೋಗ ಆಗುತ್ತೆ. ಹಾಗಾಗಿನೇ ಅದು ತಗೊಂಡು ಎರಡು ವರ್ಷ ಆಗಿತ್ತು ಅನ್ಸುತ್ತೆ.
ಹ್ಞೂ ಹ್ಞೂ
ಈಗ ಇದು ಇದು ಸಿಲ್ವರ್ ಕಲರ್. ನನಗೆ ವೈಟ್ಗಿಂತ ಸಿಲ್ವರ್ ಕಲರ್ ಬೇಕಿತ್ತು. silver
forty forty two thousand ಓಡಿಸಿದ್ದೆ ಆ ಕಾರ್.
ನೀವಾ?
ಸ್ವಲ್ಪ ಹಳೆ ಮಾಡೆಲ್ ಆಗಿತ್ತು ಅದು. ತಗೋಬೇಕಿದ್ರೆ ತಗೊಳ್ಳೋಣ ಅನ್ನಿಸ್ತು, ಅದು ತಗೊಂಡ್ರು. ಆಮೇಲೆ ಇದು ಇದು ಮತ್ತೊಂದು ತೊಗೊಂಡ್ವಿ, ಚೆನ್ನಾಗಿದೆ ಇದು. ನಂಗೆ ಗೊತ್ತಾಗಲ್ಲ, ನನಗೇನು ಓಡಿಸಿದ್ರು ನನಗೇನು ಗೊತ್ತಾಗಲ್ಲ. ನಾನು ಅವ್ರನ್ನ ಕೇಳಿದ್ದೆ ಹೆಂಗಿದೆ ಅಂತ ಹೇಳಿ, ಚೆನ್ನಾಗಿದೆ ಅಂತ ಹೇಳಿದ್ರು.
ಚೆನ್ನಾಗಿದೆ ಚೆನ್ನಾಗಿದೆ.
ಅದಕ್ಕಿಂತ ಸ್ವಲ್ಪ ಡಬ್ಬಲ್ ಇದಕ್ಕೆ, ಅದಕ್ಕಿಂತ ಡಬ್ಬಲ್ ಇದಕ್ಕೆ.
ಏ ಡಬಲ್ ಟೂ ತೌಸಂಡ್ ಫಿಫ್ಟೀನ್ ಮೇಕೆ
ಹ್ಞೂ
ಟೂ ತೌಸಂಡ್ ಏಯ್ಟೀನಿಗೆ ಪ್ರೊಡಕ್ಷನ್ ಸ್ಟಾಪ್ ಆಯಿತು.
ಹೊಸ ಕಾರಲ್ಲಿ ಒಂದು LONG DRIVE ಅಂತ ತಮ್ನೇಲ್ಗೆ ಸಿಕ್ತು ಈಗ.
ಇದು ಹೊಸ ಕಾರಲ್ಲ, ನಾನು ಹೇಳ್ತಾ ಇರೋದು ಹೊಸ ಕಾರು ಹೊಸ ಕಾರು ಅನ್ನೋದಕ್ಕೆ ನಿಮಗೆ ಹೊಸ್ತು ಅಂತ ಅನ್ಬೋದು, ಅಂದರೆ ಶೋರೂಮ್ ಗಾಡಿ ಅಂತ ಅನ್ಸ್ಬೋದು. ಅಲ್ಲ, ಆದರೆ ನಮಗೆ ಹೊಸದು ಇದು. ಯಾಕಂದರೆ ನಾವು ಹಳೆಯ ಕಾರನ್ನ ಕೊಟ್ಟು ಈಗ ಮತ್ತೊಂದು ಕಾರ್ ತೊಗೊಂಡಿರೋದ್ರಿಂದ ನಾನು ನನಗೆ ಹೊಸ ಕಾರು ಹೊಸ ಕಾರು ಅಂತ ಹೇಳ್ತೀನಿ. ನಾವು ಓಮಿನಿ ತಗೊಂಡಾದಮೇಲೆ ನಮ್ಮ ಕಾರಿತ್ತಲ್ವ ಬಲೇನೋ, ಅದನ್ನೇ ನಾವು ಹಳೆ ಕಾರು ಇದು ಹೊಸ ಕಾರು ಅಂತ ಹೇಳ್ತಾ ಇದ್ದೆ. ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಕೆಲವೊಬ್ರು ಇದು ಹೊಸದಾ ಅಂತ ಕೂಡ ಕೇಳಬಹುದು, ಅದಕ್ಕೆ ಹಾಗೆ ಹೇಳಿದೆ. ಹಾಗೆ ನಾನು ನಮ್ಮ ಮನೆಯವರು ನಾನು ಸೇರಿ ನಮ್ಮ ಮನೆಯವ್ರ ಊರಿಗೆ ಹೋಗಿ ಬಂದ್ವಿ. ಅವರ ಚಿಕ್ಕಪ್ಪನ ಮಗ ಒಂದು ಸಣ್ಣ ಏಟು ಮಾಡ್ಕೊಂಡಿದ್ದ, ಅದನ್ನು ನಾನು ನೋಡೋಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಅಲ್ಲಿಗೂ ಹೋಗಿ ಬರೋಣ ಅಂತ ಹೇಳಿ ಹಾಗೆ ಹೊರಟ್ವಿ. ನನಗೆ ಇವತ್ತು ಹೋಗೋದು ಬೇಡ, ಇನ್ನೊಂದು ದಿನ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೆ. ಆಮೇಲೆ ನಮ್ಮ ಮನೆಯವರು ಹೋಗೋಣ ಹೋಗೋಣ ಅಂತ ತುಂಬ ಹೇಳಿದ್ರು, ಹಾಗಾಗಿ ಹಾಗೆ ಹೊರಟೆ. ಹಾಗೆ ಇದು ಟ್ರೈನ್ ಹೋಗುತ್ತೆ, ಇದು ಮೈಸೂರು ನಂಜನಗೂಡು ಅಂತ ಅದ್ರ ಮೇಲೆ ಬರೆದಿರುತ್ತೆ. ನಾನು ಚಿನ್ನಿಗೆ ಫೋನ್ ಮಾಡಿ ಕೇಳಿದೆ, ಇಷ್ಟು ಹೊತ್ತಿಗೆ ಯಾವುದು ಟ್ರೈನ್ ಇದೆ ಅಂತ. ಅವಳು ಹೇಳಿದ್ಲು ಅಷ್ಟೊತ್ತಿಗೆ ಯಾವುದೂ ಟ್ರೈನ್ ಇಲ್ಲ ಅಂತ ಹೇಳಿದ್ಲು. ಏನೋ ಗೊತ್ತಿಲ್ಲ, ಒಟ್ಟು ಆ ಥರ ಬರೆದಿತ್ತು. ಹಾಗೆ ಈಗ ನಾವು ಊರಿಗೆ ಹೋದ್ವಿ. ಆದರೆ ತೋಟಕ್ಕೆ ಹೋಗೋಣ ಅಂತಲೂ ಅಂದ್ಕೊಂಡಿದ್ವಿ, ತೋಟಕ್ಕೆಲ್ಲೂ ಹೋಗಲಿಲ್ಲ. ಇವರ ಚಿಕ್ಕಪ್ಪನ ಮನೆಗೆ ಎಲ್ಲ ಓಡಾಡಿಕೊಂಡು ಹಾಗೆ ಬಂದ್ವಿ. ನಾನು ಅಲ್ಲಿ ಯಾವುದೇ ರೀತಿಯಾಗಿರೋ ವೀಡಿಯೋ ಏನೂ ಮಾಡಲಿಲ್ಲ. ಹಾಗೆ ಇದು ವಾಪಸ್ ಹೋಗಬೇಕಿದ್ರೆ ಅವ್ರ ಮನೆ ಎಲ್ಲ ಮುಗಿಸ್ಕೊಂಡು ಹಾಗೆ ವಾಪಸ್ ನಾವು ಹೊರಟಾಗ ಆರು ಗಂಟೆ ಏನೋ ಆಗಿತ್ತು. ತುಂಬ ಟೈಮ್ ಏನು ನಾನು ಇರಲಿಲ್ಲ, ಒಂದು ಸ್ವಲ್ಪ ಹೊತ್ತು ಮಾತ್ರ ಇದ್ದೆ. ನಾನು ಹೋದಾಗ ಮಳೆ ಬಂತು, ಏನೋ ಆಯಿತು. ಒಟ್ಟು ನಾನು ತೋಟಕ್ಕೆ ಹೋಗಲಿಲ್ಲ. ಯೂಶ್ವಲಿ ನಾನು ಹೋದಾಗೆಲ್ಲ ತೋಟಕ್ಕೆ ಹೋಗಿಯೇ ಬರೋದು, ಆದರೆ ಈ ಸಲ ಹೋಗಲಿಲ್ಲ. ಕಾರು ಚೆನ್ನಾಗಿದೆ. ಅದೇ ತಮ್ಮನೇಲಿಗೆ ಹಾಕೋದಕ್ಕೆ ಒಂದು ಟೈಟಲ್ ಸಿಕ್ತು ನನಗೆ, ಹೊಸ ಕಾರಲ್ಲಿ ಒಂದು LONG DRIVE ಅಂತ ಹೇಳಿ. ತುಂಬ ಕ್ಯೂರಿಯಾಸಿಟಿಯಿಂದ ಜನ ನೋಡ್ತಿರ್ಬೋದು. ಆಮೇಲೆ ನೋಡಿದ್ರೆ ಓ ಕೃಪಾ ಇದರೊಳಗಡೆ ಏನೂ ಇಲ್ಲ ಅಂತಲೂ ಅನ್ಕೋಬಹುದೇನೋ ಗೊತ್ತಿಲ್ಲ. ಆಮೇಲೆ ನಾನು ಯಾವುದೇ ರೀತಿಯಾಗಿರೋ ವ್ಲಾಗ್ನ ಮಾಡಿಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ನೆಕ್ಸ್ಟ್ ಡೇ. ಸಿಂಬ ನೋಡಿ ಬಂದುಬಿಟ್ಟು ಅವನ ಜಾಗದಲ್ಲಿ ಕುತ್ಕೊಂಡಿದ್ದಾನೆ. ತುಂಬ ದಿನ ಆಗಿತ್ತು ಅವನು ಒಳಗೆ ಬರ್ದೇನೆ. ಅವಾಗವಾಗ ಬರ್ತಾನೆ, ಆದ್ರೂ ಅವನು ಬಂದು ಬಂದರೆ ಅವ್ನ್ದು ಯಾವ್ಯಾವುದು ಹಳೆ ಜಾಗಗಳಿದೆ ಅದೆಲ್ಲದರಲ್ಲೂ ಒಂದೊಂದು ಕಡೆ ಕೂರ್ತಾನೆ. ಹಾಗೆ ಹೊಸ ಅಂದರೆ ಈಗ ಹೊಸ್ದಾಗಿ ಓಮಿನಿ ತೊಗೊಂಡ್ವಲ್ಲ, ಅದನ್ನು ತಂದಮೇಲೆ ಹಳೆ ಕಾರು ಕೂಡ ಇತ್ತು, ಅದನ್ನು ಕೂಡ ವಾಶ್ ಮಾಡಿ ವ್ಯಾಪಾರಕ್ಕೆ ಬಿಡೋಣ ಅಂತ ಮಾತಾಡ್ತಾಯಿದ್ರು. ನಾವು ಕಾರ್ ತೊಗೊಂಡಾಗ ಪಿತೃಪಕ್ಷದಿಂದ ಒಂದು ದಿನದ ಹಿಂದೆ ತೊಗೊಂಡಿರೋದು. ನನ್ನ ವ್ಲಾಗ್ ಲೇಟಾಗಿ ಬರುತ್ತೆ, ಯಾಕಂದರೆ ನಾನು ಯಾವತ್ತೋ ಒಂದಿನ ಮದುವೆ ಅಂತ ಏನೋ ಹೇಳಿದ್ದೆ ಅನಿಸುತ್ತೆ. ಅದಕ್ಕೆ ಯಾರೋ ಒಬ್ಬರು ಪಿತೃಪಕ್ಷದಲ್ಲಿ ಮದುವೆನಾ ಅಂತ ಕೇಳಿದ್ರು.
ನೀವು ಅರ್ಥ ಮಾಡಿಕೊಂಡ್ರೆ ಗೊತ್ತಾಗಿರುತ್ತೆ. ಅರ್ಥ ಮಾಡ್ಕೊಂಡಿದ್ರೆ ಪ್ರತಿಯೊಂದೂ ನಾನು ಬಾ ಬಿಡಿಸಿ ಬಿಡಿಸಿ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನು ಈ ಕಾರ್ ತೊಗೊಂಡಿರೋದು ಎಲ್ಲಾದರೂ ಪಿತೃಪಕ್ಷದಲ್ಲಿ ವೀಡಿಯೋ ಹಾಕಿದ್ರೆ ಆವಾಗ ಹೇಳ್ತೀರ. ಹಾಗಾಗಿ ನಮಗೂ ಗೊತ್ತಿರುತ್ತೆ ಕೆಲವೊಂದೆಲ್ಲ ಯಾವ ಟೈಮಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಅಟ್ಲೀಸ್ಟ್ ನೀವೊಂದು ಕಮೆಂಟನ್ನು ಬರಿಬೇಕಿದ್ದರೆ ಸ್ವಲ್ಪ ಯೋಚನೆ ಮಾಡಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಅಂದ್ಕೊತೀನಿ. ಯಾಕಂದರೆ ಪ್ರತಿಯೊಂದನ್ನು ಕ್ವಶನ್ ಮಾರ್ಕ್ ಹಾಕಿದ್ರೆ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ. ಪಿತೃಪಕ್ಷದಲ್ಲಿ ಯಾವುದೇ ರೀತಿಯಾಗಿರೋ ಕೆಲಸಗಳನ್ನ ಮಾಡಲ್ಲ ಅಂತ ನಮಗೂ ಕೂಡ ಗೊತ್ತು, ನಿಮಗೂ ಕೂಡ ಗೊತ್ತಿರುತ್ತಲ್ವ. ಅದರ ಆಚೆ ಈಚೆ ಆಗಿರುತ್ತೆ. ಮತ್ತು ಅದೇ ಇದಕ್ಕೂ ಅಷ್ಟೇ, ನೀವು ಹಾಕೋದ್ಕಿಂತ ಮುಂಚೆ ಪಿತೃಪಕ್ಷದಲ್ಲಿ ತೊಗೊಂಡ್ರೆ ಅಂತ ಹೇಳೋದ್ಕಿಂತ ಮುಂಚೆ ನಾನೇ ಹೇಳಿಬಿಟ್ರೆ ಒಳ್ಳೆಯದು ಅಂತ. ಯೂಶ್ವಲಿ ನಾನು ಯಾವಾಗಲೂ ಹೇಳ್ತೀನಿ, ನನ್ನ ವೀಡಿಯೋಗಳು ಬರೋದು ಲೇಟ್ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಆದರೂ ಕೆಲವೊಬ್ರು ಹಾಗೆ ಹೇಳ್ತೀರಾ, ಅಥವಾ ಹೊಸದಾಗಿ ನೋಡೋರು ಹಂಗೆ ಹೇಳ್ತೀರೋ, ನಂಗೆ ನಿಜ ಏನು ಅಂತ ಗೊತ್ತಿಲ್ಲ. ಹಾಗೆ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬಿಸಿ ನೀರು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಬೇಕಿದ್ದರೆ ನೀವು ಜೇನುತುಪ್ಪ ಕೂಡ ಹಾಕ್ಕೊಂಡು ಕುಡಿಬೋದು. ಹಾಗೆಯೇ ನಾನು ನಿನ್ನೆ ಊರಿಗೆ ಹೋಗಬೇಕಿದ್ರೆ ಯು ಪಿ ಎಸ್ನ ಆಫ್ ಮಾಡಿ ಹೋಗಿದ್ದೆ. ಬಂದಮೇಲೆ ನಂಗೆ ಆನ್ ಮಾಡೋದೇ ಮರ್ತು ಹೋಗಿತ್ತು. ಈಗ ಕರೆಂಟ್ ಹೋದ್ಮೇಲೆ ಗೊತ್ತಾಗಿದ್ದು ಯು ಪಿ ಎಸ್ಸು ಆಫ್ ಆಗಿದೆ ಅಂತ. ರಾತ್ರಿ ಏನೂ ಕರೆಂಟ್ ಹೋಗಿರಲಿಲ್ಲ. ಹಾಗೆ ನಮ್ಮ ಸಿಂಬ ಒಳಗೆ ಬಂದಿದ್ನಲ್ಲ ನೋಡಿ, ಮತ್ತೆ ಬಂದು ಇಲ್ಲಿ ಕುತ್ಕೊಂಡಿದ್ದಾನೆ. ಅವನನ್ನು ಹೊರಗೆ ಕಳ್ಸೋಕ್ಕೆ ನಿಜ ಹೇಳ್ತೀನಿ, ಎಷ್ಟು ಬಿಸ್ಕೆಟ್ ಖಾಲಿ ಮಾಡ್ತೀನಿ ಅಂದರೆ ನಾನು ಒಂದು ಸೆಕೆಂಡ್ ಬಾಗಿಲು ಹಿಂಗೆ ತೆಗೆದು ಹೋದೆ ಅಂದರೆ ಒಳಗೆ ಬಂದು ಕುತ್ಕೊಳ್ಳೋದು, ಆ ಥರ ಮಾಡ್ತಾನೆ. ಅರ್ಧ ಬಿಸ್ಕೆಟ್ ಪ್ಯಾಕ್ ಅವನಿಗೆ ಹೊರಗೆ ಕಳ್ಸೋತ್ತಿಗೆ ಆಗುತ್ತೆ. ಹಾಗೆ ಏನೋ ನಾನು ನಮ್ಮನೆಯವ್ರು ಜಸ್ಟು ಹೋದ್ರಲ್ವ, ಹಾಗಾಗಿ ನಾನು ಕಸ ಏನೂ ಹೊಡಿಲಿಲ್ಲ. ಹೊರಗಡೆ ಕಟ್ಟೆನೂ ಅಷ್ಟೇ ನಮ್ಮ ಸಿಂಬ ತುಂಬ ಗಲೀಜು ಮಾಡಿದ್ದ. ನಾನೀಗ ಒಂದು ಪ್ಲ್ಯಾನ್ ಮಾಡ್ತೀನಿ, ಅವನನ್ನು ನಾನು ಹೊರಗಡೆ ಬಿಡ್ತೀನಿ ಬಾ ಅಂತ ಕರೆದ್ರೆ ಹೊರಗೆ ಬರುತ್ತಾನೆ ಒಂದೊಂದು ಸಲ, ಇಲ್ಲ ಅಂದರೆ ಬಿಸ್ಕೆಟ್ ಹಾಕಿನೇ ಅವನನ್ನು ಹೊರಗೆ ಹಾಕಬೇಕು. ಯಾಕೋ ಇವತ್ತು ಬಂದ, ಹಾಗಾಗಿ ಹೊರಗಡೆ ಹಾಕಿ ಬಾಗಿಲು ಹಾಕಿ ಕಸ ಎಲ್ಲ ಹೊಡೆದು ಆಯಿತು ನಂದು. ಹಾಗೆ ರಂಗೋಲಿ ಕೂಡ ಹಾಕಿ ಆಯಿತು. ಪಾತ್ರೆಗಳೊಂದಿಷ್ಟಿತ್ತು, ಅದನ್ನು ಕೂಡ ಈಗ ಒರೆಸ್ಬೇಕು. ತುಂಬ ಏನು ಇರಲಿಲ್ಲ, ನಿನ್ನೆ ರಾತ್ರಿಯೇ ಸ್ವಲ್ಪ ಪಾತ್ರೆಗಳನ್ನೆಲ್ಲ ಒರೆಸಿ ಜೋಡಿಸ್ಕೊಂಡ್ಬಿಟ್ಟಿದ್ದೆ. ತುಂಬ ಆಗಿಬಿಟ್ರೆ ಬೆಳಗ್ಗೆ ಒಂಥರ ರಗಳೆ ಆದಂಗೆ ಆಗಿಬಿಡುತ್ತೆ ಒಂದೊಂದು ದಿನ. ಬೆಳಗ್ಗೆನೇ ನಾನು ಒರೆಸಿ ಜೋಡಿಸ್ಕೊಂಡ್ಬಿಡ್ತೀನಿ. ಹಾಗೆ ಬೆಳಗ್ಗೆ ಎದ್ದಳು ಒಂದು ಸಲ ನಾನು ಸ್ಟೌವ್ನ ಒರೆಸ್ಕೊತೀನಿ. ಇವತ್ತು ರಾಗಿ ಹಿಟ್ಟು ತುಂಬ ಇದೆ, ಹಾಗಾಗಿ ನಾನೊಂದು ಸ್ವಲ್ಪ ರಾಗಿ ಏನದು ರೊಟ್ಟಿ ಮಾಡೋಣ ಅಂತ. ಯೂಶ್ವಲಿ ಯಾವಾಗಲೂ ಅಕ್ಕಿ ರೊಟ್ಟಿ ಮಾಡ್ತೀನಲ್ವ, ಹಾಗಾಗಿ ಸ್ವಲ್ಪ ರಾಗಿ ರೊಟ್ಟಿ ಮಾಡೋಣ ಅಂತ ರಾಗಿ ರೊಟ್ಟಿ ಮಾಡ್ತೀನಿ. ಹಾಗೆಯೇ ಸ್ವಲ್ಪ ಅಲ್ಲಿ ಟೀ ಶುಗರ್ ಅದೆಲ್ಲ ಇಡ್ತೀನಲ್ವ, ಅದು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಕೂಡ ಒರೆಸ್ಕೊಳ್ಳೋಣ ಅಂತ ಟೀ ಡಬ್ಬನೆಲ್ಲ ತೆಗೆದು ಕೆಳಗಡೆ ಇಟ್ಕೊಂಡಿದ್ದೀನಿ. ಹಾಗೆ ಉಕ್ಕುರ್ಕೆ ಮಾಡೋದಕ್ಕೂ ಕೂಡ ಸ್ವಲ್ಪ ಅನ್ನ ಹಾಕಿ ಮಾಡ್ತೀನಿ. ರಾಗಿ ರೊಟ್ಟಿಗೆ ಏನು ಗೊತ್ತಾ, ಎಷ್ಟು ಅನ್ನನ ಮಿಕ್ಸಿ ಮಾಡಿ ಹಾಕಿದ್ರೆ ಮಾತ್ರ ರಾಗಿ ರೊಟ್ಟಿ ರಾಗಿ ರೊಟ್ಟಿ ಮಾಡಿದಾಗ ಅನ್ನ ನುರಿಯುತ್ತೆ. ಇಲ್ಲ ಅಂದರೆ ನಾವು ಅನ್ನ ಎಷ್ಟು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೂ ಅನ್ನ ನುರಿಯೋದಿಲ್ಲ. ಇವತ್ತು ಕೂಡ ಹಾಗೆ ಆಗಿತ್ತು, ಅಂದರೆ ಪೂರಿ ಥರ ಉಬ್ಬಲ್ಲ. ಕೆಲವೊಬ್ರು ಏನು ಮಾಡ್ತಾರೆ, ಬರೀ ರಾಗಿ ಹಿಟ್ಟು ಉಪ್ಪು ಹಾಕಿ ರಾಗಿ ರೊಟ್ಟಿ ಮಾಡ್ತಾರೆ, ನಮಗೆ ಅದು ಅಷ್ಟು ಇಷ್ಟ ಆಗಲ್ಲ. ನಮ್ಮನೆಯವ್ರು ರಾಗಿ ರೊಟ್ಟಿ ತಿಂತಾರಾ ಅನ್ನೋದೇ ಡೌಟ್ ಇತ್ತು ನನಗೆ. ಆದರೆ ಇವತ್ತು ತುಂಬ ಚೆನ್ನಾಗಾಗಿತ್ತು. ನಾನು ಸ್ವಲ್ಪ ಅನ್ನನೇ ಜಾಸ್ತಿ ಹಾಕಿ ಸೇಮ್ ನಾನು ಅಕ್ಕಿ ರೊಟ್ಟಿ ಹೇಗೆ ಮಾಡಿದ್ನೋ ಸೇಮ್ ಅದೇ ಥರ ಮಾಡಿದೆ, ಅವರಿಗೆ ಇಷ್ಟ ಆಯಿತು. ಹಾಗೆ ನಾವತ್ತು ತಾಲಿಪಟ್ಟು ಕೂಡ ಮಾಡಿದ್ದೆಲ್ಲ, ಅದು ಕೂಡ ಇಷ್ಟಪಟ್ಟು ತಿಂದರು. ಹಾಗಾಗಿ ಮತ್ತು ರಾಗಿ ಹಿಟ್ಟು ಸುಮಾರಿದೆ. ನಾನು ಮುದ್ದೆ ಮಾಡಿದೆ ಅಂತೂ ಯಾವುದೋ ಕಾಲ ಆಗಿ ಹೋಯಿತು. ದಿನ ಅಂದ್ಕೊತೀನಿ ಊಟದ ಟೈಮಿಗೆ ಮುದ್ದೆ ಮಾಡೋಣ ಮಾಡೋಣ ಅಂತ. ಅದು ಮುದ್ದೆನ ಬಿಸಿ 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 ಇರ್ತಾ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಅದು ನಂದು ಅಡುಗೆ ಎಲ್ಲ ಆದಮೇಲೆ ಇವರು ಊಟಕ್ಕೆ ಬರೋ ಟೈಮು ನನಗೆ ಅಷ್ಟು ಸರಿ ಗೊತ್ತಿರಲ್ಲ. ಒಂದೊಂದು ಸಲ ಬೇಗ ಬರ್ತಾರೆ, ಒಂದೊಂದು ಸಲ ಲೇಟಾಗಿ ಬರ್ತಾರೆ. ಒಂದು ಸಲ ಅಡುಗೆ ಮನೇಲಿ ಕೆಲಸ ಮುಗಿದ ಮೇಲೆ ನಂಗೆ ಮತ್ತೆ ಹೊಸದಾಗಿ ಬಂದು ಅಡುಗೆ ಮಾಡೋಕೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿನೇ ನಾನು ಮುದ್ದೆ ಮಾಡೋದನ್ನು ಬಿಟ್ಟುಬಿಟ್ಟಿದ್ದೀನಿ. ಇಲ್ಲಾಂದರೆ ಮುದ್ದೆ ಮಾಡ್ತಾಯಿದ್ದೆ, ಮಧ್ಯಾಹ್ನ ಚಪಾತಿ ಮಾಡ್ತಾಯಿದ್ದೆ. ಈಗ ಅದೆಲ್ಲದನ್ನು ಬಿಟ್ಟು ಬರೀ ಅನ್ನ ಸಾರನ್ನೇ ಊಟ ಮಾಡೋದಾಗಿದೆ. ಅದು ಹಾಗೆ ಒಂದೊಂದು ಸಲ ಆ ರುಟೀನ್ ಬಿಟ್ಟೋಗ್ಬಿಟ್ರೆ ಮತ್ತೆ ಆ ಹೊಸದಾಗಿ ಆ ರುಟೀನ್ ಶುರು ಮಾಡೋದು ಕಷ್ಟ ಆಗುತ್ತೆ. ನಾನು ರಾಗಿ ಹಿಟ್ಟು ಜೊತೆಗೆ ಮುಕ್ಕಾಲು ಭಾಗದಷ್ಟು ರಾಗಿ ಹಿಟ್ಟು ಹಾಕಿದೆ, ಒಂದು ಸ್ವಲ್ಪ ಒಂದು ಕಾಲು ಭಾಗದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದೆ. ಅದು ತುಂಬ ಕಪ್ಪಾಗುತ್ತಲ್ವ, ಅದಕ್ಕೆ ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಮಾತ್ರ ಅಕ್ಕಿ ಹಿಟ್ಟನ್ನು ಹಾಕಿ ಸೇಮ್ ರೊಟ್ಟಿ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀನೋ ಸೇಮ್ ಅದೇ ಥರ ಮಾಡ್ತೀನಿ. ಈ ಥರ ನೀವು ಟ್ರೈ ಮಾಡಿ, ಯಾಕಂದರೆ ಬರೀ ರಾಗಿ ಹಾಕಿದ್ರೆ ಒಂಥರ ಮಣ್ಸು ಮಣ್ಸು ಥರ ಅನಿಸುತ್ತೆ, ತಿನ್ನೋಕ್ಕಷ್ಟು ಚೆನ್ನಾಗಿ ಅನಿಸಲ್ಲ, ಟೇಸ್ಟ್ ಅನಿಸಲ್ಲ. ಹಾಗಾಗಿ ಸ್ವಲ್ಪ ಈ ಥರ ಅನ್ನ ಹಾಕಿ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಮಾಡಿ, ಆವಾಗ ಚೆನ್ನಾಗಾಗುತ್ತೆ. ಹಾಗೆಯೇ ನಮ್ಮ ಬಳ್ಳಿಲೇ ಹೀರೆಕಾಯಿ ಬಿಟ್ಟಿತ್ತು, ಆ ಹೀರೆಕಾಯಿನೂ ಕೊಯ್ಕೊ ಬಂದಿದ್ದೆ. ಹೀರೆಕಾಯಿ ಮತ್ತು ಸ್ವಲ್ಪ ಬದನೆಕಾಯಿ ಎರಡೂ ಹಾಕಿ ಬದನೆಕಾಯಿ ಎಣ್ಗಾಯಿ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಶೇಂಗಾನ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರಿತಾ ಇದ್ದೀನಿ. ಇವತ್ತು ಹೋಳು ಬದನೆಕಾಯಿ ಪಲ್ಯ ಮಾಡ್ತಾರಲ್ವ, ಸ್ವಲ್ಪ ಆ ಥರ ಮಾಡೋಣ ಅಂತ. ಆದರೆ ನಾನು ಅಷ್ಟು ಗಟ್ಟಿ ಮಾಡಲ್ಲ, ನಮ್ಮ ಮನೆಯವ್ರಿಗೆ ಅಷ್ಟು ಗಟ್ಟಿ ಆದರೆ ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ರಸ ರಸ ಇರಬೇಕು ಅವರಿಗೆ. ಬೆಳ್ಳುಳ್ಳಿನೂ ಹಾಕಿದ್ದೀನಿ, ಹಾಗೆಯೇ ಹಸಿಮೆಣಸನ್ನು ಕೂಡ ಹಾಕಿದ್ದೀನಿ. ಹೀರೆಕಾಯಿ ನೋಡ್ತಾ ಇದ್ದೀನಿ, ಅದೇ ಖಾರ ಸಾರಿ ಕೆಲವೊಂದು ಕಹಿ ಇರುತ್ತೆ, ಹಾಗಾಗಿ ಸ್ವಲ್ಪ ತಿಂದು ನೋಡಿದೆ, ಆ ಥರ ಏನೂ ಆಗಿಲ್ಲ. ಎಷ್ಟೊಂದು ಬಳ್ಳಿ ಹಾಕಿದ್ದೆ, ಅದರಲ್ಲಿ ಎರಡೇ ಎರಡು ಹೀರೆಕಾಯಿ ಸಿಕ್ಕಿದೆ, ಅದು ಸಣ್ಣ ಸಣ್ಣದು ಎರಡೇ ಸಿಕ್ಕಿದೆ. ಅದು ಈ ಸಲ ಮಳೆ ಜಾಸ್ತಿ ಆಯಿತು, ಮತ್ತು ನಾನು ಗಿಡದ ಬಗ್ಗೆ ಅಷ್ಟು ನಿಗಾ ವಹಿಸ್ಲಿಲ್ವಲ್ಲ, ಹಾಗಾಗಿ ಅದು ಹೀರೆಕಾಯಿ ಮತ್ತು ಬದನೆಕಾಯಿ ಎರಡೂ ಹಾಕಿ ಮಾಡ್ತೀನಿ. ನೀವು ಸಪ್ರೇಟಾಗಿ ಎರಡನ್ನೂ ಬೇರೆ ಬೇರೆ ಕೂಡ ಮಾಡ್ಬೋದು. ನಾನು ಮತ್ತು ಹೀರೆಕಾಯಿ ಇತ್ತಲ್ವ, ಮತ್ತು ಬಲ್ತು ಬಿಡುತ್ತೆ ಅಂತ ಹೇಳಿ ಕೊಯ್ಕೊಂಡು ಬಂದು ಮಾಡ್ತಾಯಿದ್ದೀನಿ. ಹೀರೆಕಾಯಿಲಿ ಬಜ್ಜಿ ಕೂಡ ಮಾಡ್ಬೋದು. ಹಸಿಮೆಣಸು ಮತ್ತು ಇದನ್ನು ಬೇಯಿಸ್ಬಿಟ್ಟು ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕಾಯಿ ಹಾಕಿ ರುಬ್ಬಿ ಆಮೇಲೆ ಮೊಸರು ಹಾಕಿದ್ರೆ ಬಜ್ಜಿ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ಹಾಗೆ ಅಂದ್ಕೊಂಡೆ ಮಾಡೋಣ ಅಂತ, ಆದರೆ ಸ್ವಲ್ಪ ಇತ್ತಲ್ವ, ಅದಕ್ಕೆ ಮತ್ತು ಅದು ಮಿಕ್ಸಿಲಿ ನುರಿಯೋದು ಇಲ್ಲ ಅಂತ ಹೇಳಿ ಈ ಥರ ಮಾಡಿದೆ. ನನಗೆ ಹೀರೆಕಾಯಿ ಸಾಂಬಾರೆಲ್ಲ ಇಷ್ಟ ಆಗಲ್ಲ, ಅದು ಯಾಕಂದರೆ ಕರ್ಗೋಗ್ಬಿಡುತ್ತೆ. ಪಲ್ಯಕ್ಕಾದರೆ ಸ್ವಲ್ಪ ತುಂಬ ಕಮ್ಮಿ ಬೇಯಿಸಿದ್ರೆ ತುಂಬ ಚೆನ್ನಾಗಿ ಇರುತ್ತೆ. ತುಂಬ ಎಳೆಯದಿತ್ತು ಹೀರೆಕಾಯಿ. ಏನೋ ನಮ್ಮ ಬಳ್ಳಿಲಿ ಬಿಟ್ಟಿದ್ದು ಅಂದರೆ ಒಂಥರ ಖುಷಿ ಇರುತ್ತಲ್ವ. ಹಾಗೆ ಹೀರೆಕಾಯಿ ಸಿಪ್ಪೆ ಚಟ್ನಿ ಮಾಡೋಣ ಅಂತಲೂ ಅಂದ್ಕೊಂಡೆ, ಅದು ತುಂಬ ಕಮ್ಮಿ ಇತ್ತು, ಅದಕ್ಕೆ ಅದರ ಸವಾಸ ಬೇಡ ಅಂತ ಮಾಡಲಿಲ್ಲ. ಮತ್ತು ನಮ್ಮ ಮನೆಯವರು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಅದನ್ನು, ಹಾಗಾಗಿ ನಾನು ಅದನ್ನು ಮಾಡಲಿಲ್ಲ. ಚಿನ್ನಿ ಇದ್ದರೆ ಮಾಡ್ತೀನಿ, ಅವಳು ನಾನು ಸ್ವಲ್ಪ ತಿಂತೀವಿ ಆ ಥರ ಎಲ್ಲ. ನಮ್ಮ ಮನೆಯವ್ರೇನು ತಿನ್ನಲ್ವಲ್ಲ, ಅದಕ್ಕೆ ಅದನ್ನು ಮಾಡಲಿಲ್ಲ. ಅದು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಪ್ರೆಗ್ನೆಂಟ್ ಇರೋರಿಗೆ ಅದು ತುಂಬ ಒಳ್ಳೆಯದು, ನಾರಿನಂಶ ಇರುತ್ತಲ್ವ, ಹಾಗಾಗಿ ಹಾಗೆ ಜಸ್ಟ್ ಒಗ್ಗರಣೆ ಹಾಕಿ ಬದನೆಕಾಯಿ ಮತ್ತು ಹೀರೆಕಾಯಿನ ಬೇಯಿಸ್ಕೊತಾ ಇದ್ದೀನಿ. ನಾನು ಟೀ ಎಲ್ಲ ಕುಡಿಯೋಷ್ಟೊತ್ತಿಗೆ ಬದನೆಕಾಯಿ ಮತ್ತು ಹೀರೆಕಾಯಿ ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ನಾನು ಸ್ವಲ್ಪ ಹುಣಸೆ ರಸ ಹಾಕಿದ್ದೀನಿ. ಹಾಗೆ ನಾನು ಆಗಲೇ ಹುರಿದಿದ್ದೆ ಅಲ್ಲ, ಅದನ್ನು ಕೂಡ ಮಿಕ್ಸಿ ಮಾಡಿ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಗುರೆಳ್ಳು ಕೂಡ ಹಾಕಿದ್ದೀನಿ. ಬೇಕಿದ್ದರೆ ನೀವು ಸ್ವಲ್ಪ ಗಟ್ಟಿ ಬೇಕು ಅಂದರೆ ಪುಟಾಣಿ ಕೂಡ ಹಾಕ್ಬೋದು. ಆದರೆ ನಾನು ಹೀಗೆ ವೀಡಿಯೋ ನೋಡಿ ಮಾಡಿರೋದ್ರಿಂದ ಅವ್ರೇನು ಹಾಕಿರಲಿಲ್ಲ, ಗುರೆಳ್ಳೂ ಹಾಕಿರಲ್ಲ ಅವರು. ನಾನು ಸ್ವಲ್ಪ ಎಣ್ಗಾಯಿ ಪಲ್ಯ ಅಂದರೆ ಗುರೆಳ್ಳಿದ್ರೆ ಚೆನ್ನಾಗಿರುತ್ತಲ್ವ ಅಂತೇಳಿ, ಅದು ಕರ್ ಕಪ್ಪೆಳ್ಳಿರುತ್ತಲ್ವ, ಅದು ಹುಚ್ಚೆಳ್ಳು ಅಂತಲೂ ಅಂತಾರೆ ಅನಿಸುತ್ತೆ, ನನಗೂ ಗೊತ್ತಿಲ್ಲ. ನಮ್ಮಲ್ಲೆಲ್ಲ ನಾವು ಗುರೆಳ್ಳು ಅಂತ ಹೇಳ್ತೀವಿ, ಅಲ್ಲ ಕುರೆಶೆಣ್ಣೆ ಎಳ್ಳು ಅಂತ ಹೇಳ್ತೀವಿ, ಸಾರಿ, ಬಯಲುಸೀಮೆ ಕಡೆ ಗುರೆಳ್ಳು ಅಂತ ಹೇಳ್ತಾರೆ. ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಕುದ್ರೆ ಸಾಕು. ಹಾಗೆ ನೆಲ್ಲಿಕಾಯಿ ಕೂಡ ತರದೆ ತುಂಬ ದಿನ ಆಗಿತ್ತು, ಹುಡುಕ್ತಾನೇ ಇದ್ವಿ. ಎರಡೇ ಎರಡು ನೆಲ್ಲಿಕಾಯಿ ಸಿಕ್ಕಿತ್ತಂತೆ, ಅದನ್ನೇ ನಾನೀಗ ಜ್ಯೂಸ್ ಮಾಡ್ತಾಯಿದ್ದೀನಿ. ನೆಲ್ಲಿಕಾಯಿ, ಒಂದು ಇಂಚು ಶುಂಠಿ, ಸ್ವಲ್ಪ ಕರಿಬೇವನ್ನ ಹಾಕಿ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಆನಂತರ ಸೋಸ್ಬಿಟ್ಟು ಈ ಥರ ಬೆಳಗ್ಗೆ ಕುಡಿತೀವಿ. ಕೂದಲೆಲ್ಲ ಉದುರುತ್ತಾ ಇದೆ ಅಂದರೆ ಇದು ಜ್ಯೂಸನ್ನು ಕುಡೀರಿ, ಚೆನ್ನಾಗಿರುತ್ತೆ. ಹಾಗೆ ನಂದಿಷ್ಟೆಲ್ಲ ಕೆಲಸ ಆಗೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವರು ಸಿಂಬನಿಗೆ ಊಟ ಹಾಕ್ತೀನಿ ಅಂತ ಹೇಳಿದ್ರು. ರಾಗಿ ರೊಟ್ಟಿ ಸ್ವಲ್ಪ ಬೇಯೋದು ಲೇಟ್ ಅಂತ ನನಗೆ ಅನ್ನಿಸ್ತು. ಬೇಯಿಸ್ತಾನೇ ಇದ್ದೀನಿ ಬೇಯಿಸ್ತಾನೇ ಇದ್ದೀನಿ, ಅದು ಬೇಯ್ತಾನೇ ಇಲ್ಲ, ಹಾಗಾಗಿತ್ತು. ಮತ್ತು ನಾನು ಮಾಡೋಕ್ಕೂ ಹೋಗಿರಲಿಲ್ಲ. ನಾನು ರಾಗಿ ರೊಟ್ಟಿನೂ ಇವ್ರು ತಿಂತಾರೋ ಇಲ್ವೋ ಅಂತ ಸ್ವಲ್ಪ ಮಾತ್ರ ಮಾಡಿದ್ದೆ. ಹಾಗಾಗಿ ಅವ್ರು ಬರೋ ತನಕ ನಾನು ರೊಟ್ಟಿನ ಮಾಡಿರಲಿಲ್ಲ. ಇವಾಗ ರೊಟ್ಟಿನ ಮಾಡ್ತಾಯಿದ್ದೀನಿ. ಅವರು ಸಿಂಬನಿಗೆ ಊಟ ಹಾಕ್ತಾ ಇದ್ದಾರೆ.
ರಾಗಿ ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ, ಅದಕ್ಕೇ ಅದಕ್ಕೆ ಒಂಚೂರು ಖಾರ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿನೇ ನಾನು ಸ್ವಲ್ಪ ಖಾರ ಮಾಡಿದ್ದೆ, ಪಲ್ಯ ಮಾಡಿದ್ದೆ. ಮತ್ತು ಅದ್ರ ಜೊತೆ ಕರಿಂಡಿ ಹಚ್ಕೊಂಡು ತಿಂತಾಯಿದ್ದೀನಿ. ಕರಿಂಡಿ ತುಂಬ ಚೆನ್ನಾಗಾಗುತ್ತೆ. ಕರಿಂಡಿಗೆ ಮೊಸರು ಹಾಕ್ಕೊಂಡು ಕೂಡ ತಿನ್ಬೋದು. ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಚೆನ್ನಾಗಾಗಿತ್ತು ರಾಗಿ ರೊಟ್ಟಿ. ನಮ್ಮನೆಯವರು ಹೇಳಿದ್ರು ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಅಂದರೆ ಬಿಸಿ ಬಿಸಿ ತಿನ್ನೋಕ್ಕೆ ಚೆನ್ನಾಗಿದೆ, ತಣ್ಣಗಾದರೆ ಅದು ತಿನ್ನೋಕ್ಕೆ ಬರೋಲ್ಲ, ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ಹೇಳಿದರು. ನಾನು ಯಾವಾಗ ನಮ್ಮ ಮನೆಯವ್ರಿಗೆ ತಣ್ಣಗಿರೋ ರೊಟ್ಟಿ ಕೊಟ್ಟಿದ್ದೀನೋ ನನಗೆ ಗೊತ್ತಿಲ್ಲ, ಅವ್ರು ಹಂಗೆ ಅಂದರು. ಹಾಗೆ ತಿಂಡಿ ಎಲ್ಲ ತಿಂದು ಆಯಿತು.
ಎಲ್ಲ ಕೆಲಸ ಆಯಿತು. ನಂಗೆ ಬೆಳಗ್ಗೆ ಅಂತ ಮಾತಾಡೋಕ್ಕೆ ಆಗಿಲ್ಲ, ಟೈಮೇ ಆಗಲಿಲ್ಲ. ಯಾಕೋ ಹೊರಗೆ ಬಂದೆ, ಆಮೇಲೆ ಹಾಗೆ ವೀಡಿಯೋ ಶುರು ಮಾಡಬೇಕು ಅಂತ ನೆನಪೇ ಆಗಿಲ್ಲ. ನಮ್ಮ ಸಿಂಬಾಗ ನಾನು ಹೊರಗಡೆ ಬಂದಾಗೆಲ್ಲ ಒಂದೊಂದ್ಸಲ ಹೊಟ್ಟೆ ನೋವು ಬರುತ್ತೆ. ಈಗಲೂ ಅಷ್ಟೇ, ಎಷ್ಟೋ ತನಕ ಕಟ್ಟೆ ತೊಳಿತಾ ಇದ್ದೆ, ಬಟ್ ಪಂಪ್ ಆನ್ ಮಾಡಿರಲಿಲ್ಲ. ನೆನ್ನೆ ಸಂಜೆನೂ ಆನ್ ಮಾಡಿರಲಿಲ್ಲ. ಹಾಗಾಗಿ ಈಗ ಪಂಪ್ ಆನ್ ಮಾಡಿಕೊಂಡು ಇಲ್ಲೇ ನಿಂತಿದ್ದೀನಿ. ಕಟ್ಟೆನೂ ತೊಳೆದೆ, ತುಂಬ ಗಲೀಜಾಗಿತ್ತು ಕಟ್ಟೆ. ಹಾಗಾಗಿ ಕಟ್ಟೆ ತೊಳೆದು ಇಲ್ಲೇ ನಿಂತ್ಕೊಂಡೆ. ಬಿಸಿಲಂತೂ ಆ ಥರ ಇದೆ. ಸಿಂಬ ಒಂದಷ್ಟು ಮ್ಯಾಟೆಲ್ಲ ಗಲೀಜು ಮಾಡಿದ್ದೆ, ಅದೆಲ್ಲ ಮ್ಯಾಟನ್ನು ವಾಶ್ ಮಾಡಿದೆ. ಬಿಸಿಲು ಚೆನ್ನಾಗಿ ಬಿಟ್ಟಿದೆ ಅಲ್ಲ, ಹಾಗಾಗಿ ಸೋಲಾರಲ್ಲಿ ಚೆನ್ನಾಗಿ ನೀರು ಕಾಯುತ್ತೆ. ಅದಕ್ಕೇ ತಲೆ ಸ್ನಾನ ಮಾಡೋಣ ಅಂತ ಹೇಳಿ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಹಾಕ್ಕೊಂಡೆ. ಟೈಮ್ ಅಂತೂ ಇನ್ನೂ ಹನ್ನೊಂದು ಗಂಟೆ ಅಷ್ಟೇ. ಕೆಲಸ ಎಲ್ಲ ಆಯಿತು. ಸ್ವಲ್ಪ ರಸಮ್ ಮಾಡ್ತೀನಿ, ಬೇರೆ ಏನೂ ಮಾಡೋದಿಲ್ಲ. ಸ್ವಲ್ಪ ರಸಮ್ ಅಷ್ಟೇ ಮಾಡ್ತೀನಿ. ಸೌತೆಕಾಯಿ ಇದ್ದಾವೆ, ಸ್ವಲ್ಪ ಮೊಸರುಗಾಯಿ ರಸಮ್ ಎರಡೇ ಮಾಡ್ತೀನಿ. ಕೆಲಸ ಆಯ್ತಲ್ಲ, ಈಗ ಟ್ಯಾಂಕ್ ತುಂಬಲಿ ಅಂತ ಕಾಯ್ತಾ ಇದ್ದೀನಿ. ನಾನು ಒಳಗೆ ಹೆಜ್ಜೆ ಇಟ್ಟು ಹೋದ ತಕ್ಷಣ ತುಂಬುತ್ತೆ. ಇಲ್ಲೇ ಹತ್ತು ನಿಮಿಷ ಆಯಿತು ನಾನು ಇಟ್ಕೊಂಡು. ನೆನ್ನೆನೂ ಆನ್ ಮಾಡಿರಲಿಲ್ಲ ವಾಷಿಂಗ್ ಮಷಿನಿಗೆ, ಬೇರೆ ಬಟ್ಟೆ ಬೇರೆ ಹಾಕಿದ್ನ, ಹಾಗಾಗಿ ಇವತ್ತು ಒಂದು ಸ್ವಲ್ಪ ಇದ್ದಾವೆ, ಬೆಡ್ಶೀಟೆಲ್ಲ ತೆಗೆದಿದ್ದೀನಿ, ಅದನ್ನು ಹಾಕಬೇಕು. ಈಗ ಹಾಕಲ್ಲ, ಮಧ್ಯಾಹ್ನ ನಮ್ಮ ಮನೆಯವ್ರು ಸ್ನಾನ ಆದಮೇಲೆ ಹಾಕ್ತೀನಿ. ಇವನು ರಗಳೆ ರಗಳೆ ಮಾಡ್ತಾಯಿದ್ದೆ ಎಷ್ಟೋ ತನಕ ಶೆಡ್ ಒಳಗಿದ್ದ, ಈಗ ಶೆಡ್ಡಿಂದ ಹೊರಗೆ ಬಂದಿದ್ದಾನೆ. ಅವನಿಗೆ ಅಲ್ಲಿ ಬಕೆಟಲ್ಲಿ ಬಕೆಟ್ ತೊಳೆದು ನೀರೆಲ್ಲ ತುಂಬಿದ್ದೀನಿ, ಆ ನೀರು ಕುಡ್ದಿಲ್ಲ. ಈ ಅನ್ನದ ಒಳಗಡೆ ಈ ಕಟ್ಟೆ ತೊಳಿಬೇಕಿದ್ರೆ ಅದರಲ್ಲೂ ನೀರು ಹಾಕಿಟ್ಟಿದ್ದೆ, ಅದು ಗಲೀಜಾಗಿತ್ತು ಅಂತ ಅದನ್ನು ಕುಡಿತಾ ಇದ್ದಾನೆ. ಅವನದು ತಟ್ಟೆನೂ ತೊಳಿಬೇಕು, ಸ್ನಾನಕ್ಕೆ ಹೋಗೋಳು ಅದನ್ನು ಮಾಡಿ ಹೋಗ್ತೀನಿ. ದಿನ ಹಾಗೇನೆ ನನಗೆ ಅದೆಲ್ಲ ಮುಟ್ಟಿದ ತಕ್ಷಣ ಸ್ನಾನ ಮಾಡಿಬಿಡ್ಬೇಕು. ತೊಳೆಯೋಣ ತೊಳೆಯೋಣ ಅಂತೀನಿ, ನಿನ್ನೆ ತೊಳಿಬೇಕಿತ್ತು, ಎರಡು ದಿನಕ್ಕೊಂದ್ಸಲ ತೊಳಿತೀನಿ. ಇವರು ತೊಳೆದೇ ಊಟ ಹಾಕ್ತಾರೆ, ಅದು ತುಂಬ ಸೈಡಿಗೆಲ್ಲ ಗಲೀಜಾಗಿರುತ್ತಲ್ವ, ಅದಕ್ಕೆ ಎರಡು ದಿನಕ್ಕೊಂದ್ಸಲ ಕ್ಲೀನಾಗಿ ತೊಳಿತೀನಿ. ನಮ್ಮನೆಯವರು ಊಟ ತಿಂದಮೇಲೆ ಅದನ್ನು ನೆನೆಸಿಡ್ತಾರೆ ಒಂದು ಇದರಲ್ಲಿ, ಅವರು ನೆನೆಸಿಟ್ಟಿಲ್ಲ ಎರಡು ದಿನದಿಂದ, ಅದಕ್ಕೆ ಇವತ್ತು ತೊಳಿಬೇಕು. ಗಲೀಜಾಗ್ಬಿಟ್ಟಿದೆ ಪಾಪ ಸಿಂಬುನೇ, ಓ ಸಿಂಬುನೇ, ಹ್ಞೂ ಹ್ಞೂ ಬೇಜಾರಾಗಿದೆ ಅದಕ್ಕೆ. ಎಷ್ಟಂತ ಮುದ್ದು ಮಾಡೋದು ನಿನ್ನ ನಾನು? ಹಾಂ, ಒಳಗೆ ಬಿಟ್ಕೊಳಕ್ಕೆ ಬರಲ್ಲ. ಹ್ಞೂ ಬೆಳಗ್ಗೆ ಬೆಳಗ್ಗೆನೇ ಒಳಗೆ ಬಂದಿದ್ದಾನೆ ಇವತ್ತು. ನಮ್ಮನೆಯವ್ರಿಗೆ ಗೊತ್ತೇ ಇಲ್ಲ ಅವ್ನು ಒಳಗೆ ಬಂದಿದ್ದು. ಅವ್ರು ಪೇಪರ್ ತರಕ್ಕೆ ಹೋಗಿದ್ದಾರೆ, ಇವ್ನು ಒಳಗೆ ಬಂದು ಸುಮಾರು ಹೊತ್ತಿದ್ದ.
ಕೆಲಸ ಎಲ್ಲ ಆಗಿ ಸ್ನಾನ ಕೂಡ ಆಯಿತು. ಸಾರು ಮಾಡ್ತಾಯಿದ್ದೀನಿ. ಸಾರು ನಾನು ಬೇಳೆನ ಬೇಯಿಸಿ ಸ್ನಾನಕ್ಕೆ ಹೋಗಿದ್ದೆ.
ಈಗ ಬಂದವಳು ಅದನ್ನು ರುಬ್ಬಿ ರಸಮ್ ಮಾಡ್ತಾಯಿದ್ದೀನಿ. ನಾನು ರಸಮ್ ಪುಡಿಯೇ ನಾನು ಮಾಡ್ಕೊಂಡಿಲ್ಲ. ನಾನು ರಸಮ್ ಪುಡಿ ಮಾಡ್ತಾಯಿದ್ದೆ, ಎಷ್ಟು ಚೆನ್ನಾಗಿ ಆಗ್ತಾಯಿತ್ತು ಗೊತ್ತಾ, ಇವಾಗ ಮರ್ತೋಗ್ಬಿಟ್ಟಿದೆ. ನೋಡಬೇಕು ಒಂದಿನ ಒಂದು ಸ್ವಲ್ಪ ರಸಮ್ ಪುಡಿನ ಮಾಡಿ ಇಟ್ಕೊತೀನಿ. ನಂಗೆ ಎಮ್ ಟಿ ಆರ್ ಅವ್ರದ್ದು ರಸಮ್ ಪುಡಿ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅದರದ್ದೇ ರಸಮ್ನ ಮಾಡ್ತೀನಿ. ಏನಾದರೂ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೆಂಡೆಕಾಯಿ ಹುಡುಕ್ದೆ, ಬೆಂಡೆಕಾಯಿ ಸಿಗಲಿಲ್ಲ. ಆಮೇಲೆ ಹಪ್ಪಳನೇ ಕರಿಯೋಣ ಅಂತೇಳಿ ಹಪ್ಪಳನ ಕರಿತಾ ಇದ್ದೀನಿ. ಹಾಗೆಯೇ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.